Agni, forever on fire.
ಜೈಲಲ್ಲಿರ್ತಕ್ಕಂಥ ಕೊಲೆ ಆರೋಪಿ ದರ್ಶನ್ಗೆ ಇವತ್ತು ಬಿಗ್ ಡೇ. 100 ದಿನಗಳ ಜೈಲುವಾಸ ಆದ ಮೇಲಾದರೂ ದರ್ಶನ್ಗೇನಾದರೂ ಬೇಲ್ ಸಿಗುತ್ತಾ ಇವತ್ತು ಅಂತ ಹೇಳಿ, ಸಿಗಬಾರ್ದು ಅಂತಲೂ ಏನಿಲ್ಲ. ಕೊಲೆ ಆರೋಪ ಹೊತ್ಕೊಂಡು ಚಾರ್ಜ್ ಶೀಟ್ ಕೂಡ ಆದ ಮೇಲೆ ಬೇಲ್ ಸಿಗಬಾರ್ದು ಅಂತ ಏನಿಲ್ಲ. ಒಂದು ವೇಳೆ ನ್ಯಾಯಾಧೀಶರು ಮನಸ್ಸು ಮಾಡಿದ್ರೆ ಬೇಲ್ ಕೂಡ ಮಂಜೂರು ಮಾಡಬಹುದು. 100 ದಿನ ಆಗಿದೆ, ಚಾರ್ಜ್ ಶೀಟ್ ಕೂಡ ಆಗಿದೆ. ದರ್ಶನ್ ಪರವಾಗಿರ್ತಕ್ಕಂಥ ವಕೀಲರು ಎಷ್ಟು ಎಫೆಕ್ಟಿವ್ ಆಗಿ ಈ ಕೇಸನ್ನು, ಅದರಲ್ಲಿ ಯಾಕೆ ಅವರಿಗೆ ಬೇಲ್ ಕೊಡಬೇಕು ಅಂಥೇಳಿ ದರ್ಶನ್ ಅವರ ಚಾರ್ಜ್ ಶೀಟನ್ನು ಉಲ್ಲೇಖ ಮಾಡಿಕೊಂಡು ಅವರು ಅದನ್ನು ಕೇಳ್ಕೊಳ್ತಾರೋ ಅಷ್ಟರ ಮಟ್ಟಿಗೆ ಅವರಿಗೆ ಅದು ಬೇಲ್ ಸಿಗುತ್ತಾ ಸಿಗಲ್ವ ಅನ್ನೋದು ಅಲ್ಲಿ ಖಾತ್ರಿ ಆಗ್ತಾ ಬರುತ್ತೆ. ಜಾಮೀನು ಅರ್ಜಿಯ ವಿಚಾರಣೆ ಇದೆ ಇವತ್ತು ದರ್ಶನ್ ಕೇಸ್ನಲ್ಲಿ, ಅಂದರೆ ರೇಣುಕಾಸ್ವಾಮಿ ಮರ್ಡರ್ ಕೇಸಲ್ಲಿ ಜಾಮೀನು ಕೋರಿ ಕೋರ್ಟ್ ಮೊರೆ ಹೋಗಿರೋದು ದರ್ಶನ್. ಇವತ್ತು ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಜಾಮೀನು ಅರ್ಜಿಯ ವಿಚಾರಣೆ ಇರುತ್ತೆ. ದರ್ಶನ್ ಮಾತ್ರ ಅಲ್ಲ, pavitra gowda ಕೂಡ ಸೇರಿದಂತೆ 5 ಜನಗಳ ಜಾಮೀನು ಅರ್ಜಿ ವಿಚಾರಣೆ ಇದೆ. ಒಂದು ಕಡೆ ನಾವು ಚೆಕ್ ಮಾಡಿದ್ವಿ, ಇದೇ ಕೇಸಲ್ಲಿ ಜಾಮೀನು ಸಿಕ್ಕರು ಕೆಲವರು ಶ್ಯೂರಿಟಿ ಅರೇಂಜ್ ಮಾಡೋಕ್ಕಾಗದೆ ಇನ್ನೂ ಜೈಲಲ್ಲೇ ಇದ್ದರು ಅಂತ. ಜಾಮೀನು ಸಿಕ್ಕಿದೆ ಕೆಲವ್ರಿಗೆ, ಒಂದು 3 ಜನಕ್ಕೆ ಇದಕ್ಕಿಂತ ಮುಂಚೆ ಜಾಮೀನು ಆಯ್ತಲ್ಲ, ಅವ್ರು ಯಾರು ಅಂತ ಹೇಳಿದ್ರೆ ಈ ಒಂದು ಮರ್ಡರ್ ಕೇಸಲ್ಲಿ ಆಯಿತು, ಕೇಸೆಲ್ಲ ಮುಗಿದು ಹೋಗಿದೆ, ಮುಗಿದು ಹೋದ್ಮೇಲೆ ನಾವೇ ಸಾಯಿಸಿದ್ದು ಅಂತ ಹೇಳಿ ಬಂದಲ್ಲಿ ಒಪ್ಕೊಂಬಿಟ್ರು ಸ್ಟೇಷನ್ನ ಮುಂದೆ. ಅವರ ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿನೂ ಕೂಡ ನೋಡಿರ್ಲಿಲ್ವೇನೋ ಅವರು, ಸಾಯಿಸಿದ್ದು ನಾವೇ ಅಂತ ಒಪ್ಕೊಂಡ್ರು. ಅದೇನೋ ನೀವು ಒಪ್ಕೊಂಡ್ರೆ ನಿಮ್ಗೆ 5-5 ಲಕ್ಷ ಕೊಡ್ತೀವಿ ಅಂತ ದುಡ್ಡು ಬೇರೆ ಏನೋ ಅರೇಂಜ್ ಆಗಿತ್ತಂತೆ. ಅದು ಅವರಿಗೆ ಜಾಮೀನು ಸಿಕ್ಕಿದೆ, ಜಾಮೀನು ಸಿಕ್ಕರು ಅದಕ್ಕೆ ಯಾರು ಶ್ಯೂರಿಟಿ ಹಾಕಕ್ಕೆ ರೆಡಿ ಇಲ್ಲ. ಅಂದರೆ ಅಷ್ಟು ಹಣ ಹೊಂದ್ಸೋಕ್ಕೂ ಅವ್ರ ಬಳಿ ಆಗ್ತಿಲ್ಲ ಅಂತ ಹೇಳಿ ಅವ್ರು ಜೈಲಲ್ಲೇ ಇದ್ದರು ಅಂತ. ಇದೀಗ ಇನ್ನೊಂದು ಕಡೆ ದರ್ಶನ್ ಮತ್ತು pavitra gowda ಇವರು ಸೇರಿದಂತೆ ಟೋಟಲ್ 5 ಜನರ ಜಾಮೀನು ಅರ್ಜಿಯ ವಿಚಾರಣೆ ಇವತ್ತಿಗೆ ಇದೆ. ಯಾಕಂತ ಹೇಳಿದ್ರೆ ಇನ್ನು ಮೇಲೂ ಕೂಡ ಇಲ್ಲೇನಾಗುತ್ತೆ, ಇಲ್ಲಿವರೆಗೂ ಪೊಲೀಸರು ಏನು ಮಾಡ್ತಾಯಿದ್ರು ಅಂತ ಹೇಳಿದ್ರೆ ಇನ್ನೊಂದು ಯಾವುದೋ ರಿಪೋರ್ಟ್ ಬರ್ಬೇಕು ನಮಗೆ, FSL ಕಳಿಸ್ಕೊಟ್ಟಿದ್ದೀವಿ, ಯಾವುದೋ ಮೊಬೈಲ್ದೊಂದು ರಿಪೋರ್ಟ್ ಬರ್ಬೇಕು ನಮಗೆ, ತನಿಖೆ ಮಾಡಿಸ್ತಾ ಇದ್ದೀವಿ, ಆ ಕಾರಣಕ್ಕೆ ಈಗಲೇ ಆರೋಪಿಗಳನ್ನು ಬಿಡಬೇಡಿ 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 ಅಂತ ಅವರು ಕೂಡ ಹೇಳ್ಕೊಂಡು ಬರ್ತಾಯಿದ್ರು. ಇವತ್ತು ಎಷ್ಟರ ಮಟ್ಟಿಗೆ ಸುಮ್ಮನೆ ಬಿಡಬೇಡಿ ಅಂತ ಹೇಳೋದು ಬೇರೆ, ಬಿಡಬೇಡ್ರಿ ಇವ್ರನ್ನ ಸಾಕ್ಷಿ ನಾಶ ಮಾಡಿಬಿಡ್ತಾರೆ ಅಂತ ಹೇಳಿ, ಸಾಕ್ಷಿ ನಾಶ ಸಾಕ್ಷಿ ನಾಶ, ನಾವು ಇನ್ನೂ ಇನ್ವೆಸ್ಟಿಗೇಷನ್ ಬಾಕಿ ಇದೆ, ಇದೇ ಕಾರಣವನ್ನು ಇಟ್ಕೊಂಡು ಇಟ್ಕೊಂಡು ಮತ್ತೆ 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 ನ್ಯಾಯಾಧೀಶರ ಮುಂದೆ ಅದನ್ನೇ ಕೇಳಲಿಕ್ಕೆ ಬರಲ್ಲ. ಅದಕ್ಕೊಂದು ಜೆನ್ಯೂನ್ ರೀಸನ್ ಕೊಡಬೇಕಾಗತ್ತೆ. ಕಾಮಾಕ್ಷಿ ಪಾಳ್ಯ ಪೊಲೀಸರು ಕೂಡ ಅಥವಾ ಅವ್ರ ಪರವಾಗಿರ್ತಕ್ಕಂಥ ವಕೀಲರು ಕೂಡ ಜೆನ್ಯೂನಾಗಿ ಒಂದು ಕಾರಣವನ್ನು ಕೊಡಬೇಕು. ಸುಮ್ಮನೇನೋ ಡ್ರ್ಯಾಗ್ ಮಾಡ್ತಾ ಇದ್ದಾರೆ ಇವರು, ಸುಮ್ಮನೆ ಏನು ಬೇಕಾದ್ರೂ ತನಿಖೆ ಮುಗಿಸ್ಕೊಳ್ಳಿ ಸ್ವಾಮಿ, ತನಿಖೆ ಎಲ್ಲ ಆಗಿದೆ ಅಲ್ವಾ, ಚಾರ್ಜ್ ಶೀಟ್ ಕೂಡ ಆಯ್ತಲ್ವಾ, ನಮ್ಮದು ಪಾರ್ಟು ಆಯಿತು, ಇನ್ಯಾರ್ದೋ ಒಬ್ಬ ಮೊಬೈಲ್ ಇದೆ ಅಂತ ಅಂದ್ಕೊಳ್ಳೋಣ, ಆ ಒಂದು ಮೊಬೈಲು ಅದಕ್ಕೂ 10 ದಿನ ಟೈಮ್ ಕೇಳಿದ್ರಲ್ಲ ಸ್ವಾಮಿ, ಆ ಒಂದು ಶಿಕ್ಷೆನೂ ಅನುಭವಿಸಾಯಿತು ನಾವು, ಆ ಜೈಲೊಳಗಡೆ ನಾವು ಇದ್ದೀವಿ, 14 ದಿನ ಅಂತ ನೀವು ಲಾಸ್ಟ್ ಟೈಮ್ ನಮಗೆ ಕೊಟ್ರಿ. ಸೊ ಇದಾದ ಮೇಲೆ ಆದರೂ ನಮಗೀಗ ನೀವು ಬೇಲ್ ಕೊಡಬೇಕು, ತನಿಖೆ ಮಾಡಲಿ ಸ್ವಾಮಿಯವರು, ತನಿಖೆಗೆ ನಾವು ಸಹಕರಿಸಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಊರು ಬಿಟ್ಬಿಟ್ಟು ಓಡಿ ಹೋಗ್ಬಿಡಲ್ಲ, ದೇಶ ಬಿಟ್ಬಿಡಲ್ಲ, ಷರತ್ತು ಹಾಕಿ ನೀವು ಷರತ್ತುಬದ್ಧ ಜಾಮೀನು ನಮಗೆ ಕೊಡಿ, ಊರಿಂದ ಊರಿಗೆ ಹೋಗ್ಬಾರ್ದಾ, ನಾವು ಮೈಸೂರಿಗೆ ಹೋಗಬಾರ್ದಾ, ಬೇರೆ ಊರಿಗೆ ಹೋಗಬಾರ್ದಾ, ಅಥವಾ ಕರ್ನಾಟಕ ಬಿಟ್ಬಿಟ್ಟು ಆಚೆ ಹೋಗಬಾರ್ದಾ, ಅಥವಾ ಹೋಗಬೇಕಾದ್ರೆ ಹೋಗಬೇಕಾದ್ರೆ ನಾವು ಪೊಲೀಸ್ ಠಾಣೆಯ ಮುಂದೆನೋ ಒಂದಷ್ಟು ಮಾಹಿತಿಯನ್ನು ಕೊಟ್ಟು ಅವರು ಅಪ್ಪಣೆ ಪಡ್ಕೊಂಡು ಹೋಗಬೇಕಾ, ಆ ಷರತ್ತುಗಳನ್ನು ಹಾಕಿ ಶ್ಯೂರಿಟಿ ಕೊಡಬೇಕಾ, ನಾವು ಕೊಡಿಸ್ತೀವಿ. ಆದರೆ ನಮಗೆ ಬೇಲ್ ನಿರಾಕರಣೆಗೆ ಇವರ ತನಿಖೆಯನ್ನು ಒಂದಲ್ಲ ಯಾರ್ದೋ ಮೊಬೈಲ್ ಕೊಟ್ಟಿದ್ದೀವಿ, ಈಗ ಇನ್ಯಾರ್ದೋ ಬಟ್ಟೆ ಕೊಟ್ಟಿದ್ದೀವಿ ನಾವು, ಇನ್ಯಾರ್ದೋ ಶೂ ಕೊಟ್ಟಿದ್ದೀವಿ, ಇನ್ಯಾರ್ದೋ ಬ್ಲಡ್ ರಿಪೋರ್ಟ್ ನಮ್ಗೆ ವಾಪಸ್ ಬಂದಿಲ್ಲ ಇನ್ನೂ ಕೂಡ, DNAದು ಯಾಕೋ ಸರಿಯಾಗಿ ಮ್ಯಾಚ್ ಆಗ್ತಾ ಇಲ್ಲ, ಅದರ ಬಗ್ಗೆ ಅನುಮಾನ ಇದೆ, ಇನ್ನೊಂದು ಸ್ಯಾಂಪಲ್ ಕಳಿಸಿದ್ದೀವಿ, ಇದೇ ಥರ ಇವ್ರು ಹೇಳ್ತಾ ಇದ್ರೆ ನಾವೇನು ಮಾಡೋಣ ಸ್ವಾಮಿ? ಕೇಳಬಹುದು, ಖಂಡಿತ ಕೇಳಬಹುದು. ಇದು ದರ್ಶನ್ ಪರ ವಕೀಲರು ಖಂಡಿತವಾಗಿಯೂ ಕೇಳಬಹುದಾಗತ್ತೆ. ಹಾಗಾಗಿ ಇದೇ ಕಾರಣನ ಇಟ್ಕೊಂಡು ನಾವೊಂದು ಕೇಸ್ನ ಮೆರಿಟ್ ಬಗ್ಗೆ ಮಾತ್ರ ನಾನು ಇಲ್ಲಿ ಮಾತಾಡ್ತಿರೋದು. ಒಂದು ಕೇಸ್ನ ಮೆರಿಟ್ ಆಯಿತು, ಒಂದು ಕೊಲೆ ಆರೋಪ ಬಂದಿದೆ, 100 ದಿನ ಕಳೆದಿದೆ, ಚಾರ್ಜ್ ಶೀಟ್ ಹಾಕೋವರೆಗೂ ಕೂಡ ಯಾರಿಗೂ ಕೂಡ ಬೇಲ್ ಸಿಗೋದು ಅಷ್ಟು ಈಸಿ ಇಲ್ಲ. ಆದರೆ ಚಾರ್ಜ್ ಶೀಟ್ ಹಾಕಿದ ಮೇಲಿದೆಯಲ್ಲ, ಸಾಧ್ಯತೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಚಾರ್ಜ್ ಶೀಟ್ ಅನ್ನೋದೇ ಆರೋಪ ಪಟ್ಟಿ. ಅಂದರೆ ಒಂದು ಇಡೀ ಕೇಸಲ್ಲಿ A to Z 90 ದಿನಗಳ ಕಾಲ ಟೈಮನ್ನು ತೆಗೆದುಕೊಂಡು ಈ ಕೇಸಲ್ಲಿ ಏನೇನಾಗಿದೆ, ಎರಡು ಪಾತ್ರ ಏನೇನಿದೆ, ಯಾರು ಏನು ಮಾಡಿದ್ರು, ಅಂದರೆ ಒಂದು ಸಂಘಟಿತ ಅಪರಾಧವ ಇದು, ಅಥವಾ ಒಂದು ಒಳಸಂಚನೆ ಮಾಡ್ಕೊಂಡು ಮಾಡಿದ್ರಾ, ಹೇಗೆ ಇವ್ರು ಪ್ಲಾನ್ ಮಾಡ್ಕೊಂಡಿದ್ರು, ಹೇಗೆ ಕೊಂದರು, ಹೇಗೆ ಬಾಡಿ ಬಿಸಾಕಿದ್ರು, ಹೇಗೆ 3 ಜನ ರೆಡಿ ಮಾಡಿದ್ರು, ಪ್ರತಿ ಒಂದು ಯಾರಿದ್ರು ಯಾರಿರಲಿಲ್ಲ, mobile phone, call details, CCTV, DNA, post mortem, ಹಲ್ಲೆಗೆ ಬಳಸಲಾದಂಥ ವಸ್ತುಗಳು, ರಕ್ತದ ಕಲೆಗಳು, ಪ್ರತಿಯೊಂದನ್ನು ಕೂಡ ಎಲ್ಲ ಹೇಳಿದ ಮೇಲೆ ಮತ್ತಿನ್ನೇನು ಸ್ವಾಮಿ ತನಿಖೆ ಮಾಡ್ಕೊಳ್ಳಿ, ನೀವು ಕರೆದಾಗೆಲ್ಲ ನಾವು ಬೇಕಾದ್ರೆ ಕೋರ್ಟ್ ಮುಂದೆ ಹಾಜರಾಗ್ತೀವಿ, ನಮ್ಮನ್ನು ಬಿಟ್ಟುಬಿಡಿ ಅಂತ ಕೂಡ ಕೇಳಬಹುದಾಗತ್ತೆ. ಈ ಕಡೆ ಬಳ್ಳಾರಿ ಜೈಲಲ್ಲಿ ಇನ್ನೂ ಕೂಡ ದರ್ಶನ್ ಒಂದಷ್ಟು ಡಿಮ್ಯಾಂಡ್ಗಳು ಕೂಡ ಇನ್ನೂ ಕೂಡ ಮುಂದುವರಿತಾ ಇದೆ. ಇವರು ಈ ಹಿಂದೆ ಸರ್ಜಿಕಲ್ ಚೇರನ್ನು ಕೇಳಿದರು, ನನಗೆ ಕೂತ್ಕೊಳ್ಳೋಕ್ಕಾಗಲ್ಲ, ನನಗೆ ಬೆನ್ನು ಹುರಿಯಲ್ಲಿ ಅಥವಾ ಬೆನ್ನು ಮೂಳೆಯಲ್ಲಿ ನನಗೆ ಸ್ವಲ್ಪ ನೋವಿನ ಸಮಸ್ಯೆ ಇದೆ, ಹಾಗಾಗಿ ನನಗೆ ಸರ್ಜಿಕಲ್ ಚೇರ್ ಬೇಕು ಅಂತ ಕೇಳಿದರು. ಇದೀಗ ಮೆಡಿಕಲ್ ಬೆಡ್ಗೋಸ್ಕರ ದರ್ಶನ್ ಡಿಮ್ಯಾಂಡ್ ಮಾಡ್ತಾ ಇರೋದು. ಬಳ್ಳಾರಿ ಜೈಲಲ್ಲಿ ನನಗೆ ಒಂದು ಮೆಡಿಕಲ್ ಬೆಡ್ ಬೇಕು ನನಗೆ, ಯಾಕಂದರೆ ನನಗೆ ಈ ಒಂದು ಬೆಡ್ ಮೇಲೆ ಮಲ್ಕೊಂಡಾಗ ನನ್ನ ಬೆನ್ನು ಜಾಸ್ತಿ ಆಗ್ತಿದೆ ಅಂತನೋ, ನನಗೆ ಆರೋಗ್ಯಕರ ಸಮಸ್ಯೆಗಳೊಂದಷ್ಟಿದೆ, ಆರೋಗ್ಯದ ಬಗ್ಗೆ ಒಂದು ಸಮಸ್ಯೆ ಇದೆ ಅಂತನೋ ಏನೋ ಹೇಳ್ತಿರಬೇಕು. ಆರೋಗ್ಯ ಕುರಿತು ತಪಾಸಣೆ ಮಾಡದೆ ನಾವಂತೂ ನಿನಗೆ ಆ ಥರ ಬೆಡ್ ಕೊಡೋಕ್ಕಾಗಲ್ಲಪ್ಪ ಅಂತ ಜೈಲು ಸಿಬ್ಬಂದಿ ಏನು ಮಾಡ್ತಾ ಇದ್ದಾರೆ ಇಲ್ಲಿ, ದರ್ಶನ್ ಕೇಳಿರೋದು ನಿಜ, ನನಗೊಂದು ಮೆಡಿಕಲ್ ಬೆಡ್ ಬೇಕು, ನನಗೆ ಈ ಬೆಡ್ ಮೇಲೆ ಆಗಲ್ಲ ಮಲಗಕ್ಕೆ ನನಗೆ ಅಂತ ಕೇಳಿದಾಗ, ಆಯ್ತಪ್ಪ ನೀನೇನೋ ಇವೇನೇ ಹೇಳಿದ್ರು ಕೂಡ ನಾವು ಅದಕ್ಕೊಂದು ಮೆಡಿಕಲ್ ಚೆಕಪ್ ಮಾಡ್ತೇವೆ, ನಿಮಗೆ ಚೆಕಪ್ ಮಾಡಿ ಆ ಚೆಕಪ್ಪಲ್ಲಿಯೂ ಕೂಡ ಹೌದು ನಿಮಗೆ ಜೈಲಿನ ಬೆಡ್ ಬಳಸ್ತಿರೋ ಕಾರಣದಿಂದಾಗಿ ನಿಮಗೆ ಸಮಸ್ಯೆ ಇದೆ ಅಂತ ಗೊತ್ತಾದರೆ ವೈದ್ಯರು ಕೂಡ ಇಲ್ಲ ಇಲ್ಲ ಅವ್ರಿಗೊಂದು ಮೆಡಿಕಲ್ ಬೆಡ್ ಕೊಡೋದು ಸರಿ ಅಂತ ವೈದ್ಯರ ಅಭಿಪ್ರಾಯ ಕೂಡ ಬಂದಾಗ ನಾವು ಅದನ್ನು ಕೊಡ್ತೀವಿ ಅಂತ ಕೂಡ ಒಂದು ಕಡೆ ಅವರು ಹೇಳಿದ್ದಾರೆ. ಇಂದು ಜೂನ್ 22ರಂದು ದರ್ಶನ್ಗೆ ನಾವು ಚೆಕ್ ಮಾಡ್ಕೊಂಡು ಬಂದಾಗ ನ್ಯಾಯಾಂಗ ಬಂಧನ ಆಗಿತ್ತು. ಜೂನ್ 22 ಪರಪ್ಪನ ಅಗ್ರಹಾರ ಜೈಲು ಸೇರಿಕೊಂಡಿದ್ದಿದ್ದು, ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ 68 ದಿನ ಕಳೆದಿದ್ದಿದ್ದು, ಬಳಿಕ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದು ಅಲ್ಲಿ ರಾಜಾತಿಥ್ಯ ಆಯಿತು ಅಂತ. ಪರಪ್ಪನ ಅಗ್ರಹಾರದಲ್ಲಿ ಏನಂತ ಹೇಳಿದ್ರೆ, ನಾವು ಅಲ್ಲಿ ಚೆಕ್ ಮಾಡಿಕೊಂಡಾಗ ಇದೇ ಪರಪ್ಪನ ಅಗ್ರಹಾರದಲ್ಲಿ 68 ದಿನ ಕಾಲ ಕಳಿಬೇಕಾದ್ರೇ ರಾಜಾತಿಥ್ಯ ಆಯ್ತಲ್ಲ, ನಟ ದರ್ಶನ್ ಸೇರಿದಂತೆ ಹಲವರ ವಿರುದ್ಧವಾಗಿ ಪ್ರಕರಣ ದಾಖಲಾಯಿತು. ದರ್ಶನ್ ವಿರುದ್ಧನೇ 2 ಕೇಸ್ಗಳು ದಾಖಲಾಗುತ್ತೆ. ರಾಜಾತಿಥ್ಯದ ಪರಿಣಾಮ ಬಳ್ಳಾರಿ ಜೈಲಿಗೆ ದರ್ಶನ್ ಬಂದಿತ್ತು. ಬೇರೆ ಜೈಲಿಗೆ ಸ್ಥಳಾಂತರ ಮಾಡೋದಕ್ಕೆ ಕೋರ್ಟ್ನಲ್ಲಿ ಮನವಿ ಕೂಡ ಮಾಡಿಕೊಂಡಿದ್ದರು. ಆಗಸ್ಟ್ 27 ದರ್ಶನ್ ಮತ್ತು ಗ್ಯಾಂಗ್ ಸ್ಥಳಾಂತರಕ್ಕೆ ಆದೇಶ ಬಂತು. ಬಳ್ಳಾರಿ ಜೈಲಿಗೆ ದರ್ಶನ್ ಸ್ಥಳಾಂತರ ಆಗಬೇಕು ಅಂತ ಹೇಳಿ ಆದೇಶ ಹೋಯಿತು. ಇದೀಗ ಅವತ್ತಿನಿಂದನೂ ಕೂಡ ದರ್ಶನ್ ಬಳ್ಳಾರಿ ಜೈಲಲ್ಲೇ ಇರೋದು.